ನಮಸ್ಕಾರ ಸ್ನೇಹಿತರೆ, Darshan Clickography ಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಅಮಾವಾಸ್ಯೆ ದಿನದಂದು ಅತಿ ಹೆಚ್ಚು ಜನ ಸೇರುವಂತಹ ಹಾಗೂ ನಾನಿದ್ದೀನಿ ಎಂಬ ನಂಬಿಕೆಯನ್ನ ಭಕ್ತಾದಿಗಳಿಗೆ ಕೊಡುವಂತಹ ತಾಯಿ ಶೂರ್ದಮ್ಮ ದೇವಸ್ಥಾನಕ್ಕೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನವು ಚನ್ನರಾಯಪಟ್ಟಣ ತಾಲೂಕಿನ baagoru ಹೋಬಳಿಯಲ್ಲಿದೆ. ಬನ್ನಿ ಆ ದೇವಸ್ಥಾನಕ್ಕೆ ಹೋಗೋಣ ಹಾಗೂ ದೇವರ ಮಹಿಮೆಯನ್ನ ತಿಳ್ಕೊಳ್ಳೋಣ.
ಸಹಸ್ರಾರು ಭಕ್ತರನ್ನ ಹೊಂದಿರುವ, ಇಷ್ಟಾರ್ಥಗಳನ್ನ ಸಿದ್ಧಿಸುವ, ನಂಬಿದವರ ಕೈ ಹಿಡಿದು ನಡೆಸುವ ತಾಯಿ ಶ್ರೀ lakshmidevi. ಈ ತಾಯಿನ dyavamma ಅಂತ ಹಾಗೂ ಶಿವರ್ದಮ್ಮ ಅಂತನೂ ಕರೀತಾರೆ. ಹಲವಾರು ಅಚ್ಚರಿಗಳನ್ನ, ಅದ್ಭುತಗಳನ್ನ ಸೃಷ್ಟಿಸಿರುವ ತಾಯಿ dyavamma. ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ, ಕಾಯಿಲೆಗಳನ್ನ ಗುಣ ಮಾಡುವ ವಿಶೇಷ ಶಕ್ತಿ ಇರುವ ದೇವಾಲಯವಿದು.
ಮಕ್ಕಳಿಲ್ಲ ತಾಯಿ, ಯಾವುದೇ ಎಂಥದಾದ್ರು ಒಂದು ಕೊಟ್ಟರೆ ನಿನಗೆ ನನ್ನ ಕೈಲಾದ ಏನೋ ಒಂದು ಸೇವೆ ಮಾಡ್ತೀನಿ ಅಂತ ಅದು ಕೇಳ್ಕೊಂಡು ಬಲಗಡೆ ಹೂವಾಯ್ತು.
ಹ್ಮ್ ಹ್ಮ್
ಕೇಳ್ಕೊಂಡು ಹದಿನೈದು ದಿವಸಕ್ಕೆ ನಮ್ಮ ಮಿಸಸ್ಸು ಪ್ರೆಗ್ನೆಂಟ್ ಆದರು.
ಪ್ರೆಗ್ನೆಂಟ್ ಆಗಿದ್ದಾರೆ.
ಈಗ ನನ್ನ ಮಗುಗೆ ಎರಡು ತಿಂಗಳಾಗಿದೆ, ಗಂಡು ಪಾಪು ಹುಡ್ತು.
ಹ್ಮ್ ಹ್ಮ್
ಇವಳ ನಿಜವಾದ ಹೆಸರು ದೇವಮ್ಮ ಅಂತಲೇ. ಈಗಲೂ ಒಳಗಡೆ ಇರೋರು, ಆ ಕಡೆ ಈ ಕಡೆ ಇರೋರು ವಿಷ್ಣುವಿನ ಹೆಂಡ್ತಿರು ಶ್ರೀದೇವಿ ಭೂದೇವಿರೇ ಅವರ ಸೇವಕರು. ಅಂದ್ರೆ ಇವಳು ಸಾಕ್ಷಾತ್ ದೇವಿನೇ ಇವಳು. ಅಲ್ಲಿಂದ ಆ ಶಿಲಾಮೂರ್ತಿನ ತಗೊಂಬರ್ಬೇಕಾದ್ರೆ ಇಲ್ಲಿ ಸ್ವಲ್ಪ ಕಾಡ್ನಂಗಿತ್ತಂತೆ. ಆ ಇಲ್ಲಿ ಹುತ್ತ ಇತ್ತು, ಉಪ್ಪು ಹುತ್ತದ ಮೇಲೆ ಉಪ್ಪುಚ್ಚಿ ಮಳೆ ಇತ್ತು. ಅವಾಗ ಇಲ್ಲಿ ಗಾಡಿ ಜಖಂಬ ಇತ್ತಂತೆ.
ಹ್ಮ್ ಹ್ಮ್
ಜಖಂಬ ಆದಾಗ ಏನು ಅಂತ ವಿಚಾರ ಮಾಡೋದ್ರೊಳಗಡೆ ಆವಾಗ ಅಮ್ಮನವ್ರು ಇಲ್ಲೇ ಸ್ಥಾಪನೆ ಆಗ್ಬೇಕು ನೋಡಿ, ಇಲ್ಲಿ ಈ ಮೆಳೆ ಒಳಗಡೆ ಒಂದು ಹುತ್ತ ಇದೆ, ಇಲ್ಲಿ ಉಪ್ಪುಚ್ಚಿ ಮಳೆ ಇದೆ, ಇದ್ರ ಮೇಲೆ ಅಮ್ಮನವ್ರ ಸ್ಥಾಪನೆ ಮಾಡ್ಬೇಕು ಅಂತ ಇಲ್ಲಿ ಸ್ಥಾಪನೆ ಮಾಡಿದ್ರಂತೆ. ಆ ಸ್ಥಾಪನೆ ಮಾಡಿದಾಗ ಹಳೆಯ ದೇವಸ್ಥಾನದಲ್ಲಿ ಯಾವಾಗ್ಲೂ ಉಪ್ಪುಚ್ಚಿ ಮಳೆ ಬೆಳೆದೇ ಇತ್ತು. ಈಗ ಹೊಸ ದೇವಸ್ಥಾನ ಕಟ್ಮೇಲೆ ಆ ತೆಗೆದು.
ಎರಡು ಸಾವಿರದ ಹದಿಮೂರರಲ್ಲಿ ಇಲ್ಲಿ ಬಂದು ಅಮ್ಮನ ಹತ್ರ ಗಂಗಮ್ಮನ ಪೂಜೆ ಮಾಡಿ, ಗಂಗಮ್ಮನ ಪೂಜೆ ಮಾಡಿ ಆಗಿ ಎಂಟು ತಿಂಗಳಿಗೆ ನನಗೆ ಕನ್ಸೀವ್ ಆಯಿತು. ಟೂ ತೌಸಂಡ್ ಫಿಫ್ಟೀನಲ್ಲಿ ನನ್ನ ಮಗ ಹುಟ್ಟ. ಇದೆಲ್ಲ ಆಗಕ್ಕೆ ಇವತ್ತು ಏನು ಇಲ್ದೇ ಬರೀ ಕೈಯಲ್ಲಿ ಇದ್ದಿದ್ದನ್ನ ಇವತ್ತು ನನ್ನನ್ನು ಈ ಮಟ್ಟಕ್ಕೆ ಮಾಡಿರೋದು ತಾಯಿ ಜಗನ್ಮಾತೆ. ಇಲ್ಲಿ ಚಲುವರಾಯ ಸ್ವಾಮಿ ಅಂತಲೂ ಇದ್ದಾರೆ.
ಹ್ಮ್
ಅವರ ಅನುಗ್ರಹ, ಅಮ್ಮನ ಅನುಗ್ರಹದಿಂದ ಇವತ್ತು ಈ ಮಟ್ಟಕ್ಕಿದ್ದೀನಿ ನಾನು. ಇವತ್ತು ಇನ್ನೊಬ್ರಿಗೆ ನಾನು ಸಹಾಯ ಮಾಡೋ ಅಂತ ಮಟ್ಟಕ್ಕೆ ತಂದಿದ್ದಾಳೆ ಅಂದರೆ ಅದು ಅಮ್ಮನ ಲೀಲೆ.
ಒಂದು ಪರಿಸ್ಥಿತಿಯಲ್ಲಿದ್ದೀರಾ? ಹ್ಮ್ ಹ್ಮ್
ನಾನು ಇಲ್ಲಿ ಏನೇ ಫಂಕ್ಷನ್ ಮಾಡಿದ್ರು ನಾವು ಮಿಸ್ ಮಾಡಲ್ಲ. ಇವನೇ ನನ್ನ ಮಗ, ಆರು ವರ್ಷ ಆದ್ಮೇಲೆ ಹುಟ್ಟಿದ್ದು ನನ್ನ ಮಗ.
ಈ ದೇವಿಯ ಪವಾಡ ಎಂಥದ್ದು ಅಂತ ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ಒಂದು ದಿನ ಅರ್ಚಕರು ಎಂದಿನಂತೆ ಗ್ರಾಮ ದೇವತೆ ಪೂಜೆಗೆ ಅಣೆ ಮಾಡಿಕೊಂಡರು. ಹೆಂಡತಿಗೆ ಹೇಳ್ತಾರೆ, ನೋಡು, ನಾನು ಬೇಗ ದೇವಸ್ಥಾನಕ್ಕೆ ಹೋಗಿ ತಾಯಿಯ ಕೊಂಡಿ ನಡಿಗೆಗೆ ಸಿದ್ಧತೆಗಳನ್ನ ಮಾಡ್ಕೋಬೇಕು. ಪೂಜೆಗೆ ಸಿದ್ಧವಾಗಿರುವ ಎತ್ತಿನ ಗಾಡಿಯ ಜೊತೆ ಬರುವಂತೆ ತಿಳಿಸಿ ಅರ್ಚಕರು ತೆರಳುತ್ತಾರೆ. ಕೊಂಡಿ ನಡಿಗೆ ಸಿದ್ಧವಾಗಿರುವ ಎತ್ತಿನ ಗಾಡಿಯಲ್ಲಿ ಅರ್ಚಕರ ಹೆಂಡತಿ ಹೊರಡುತ್ತಾರೆ. ದಾರಿಯಲ್ಲಿ ಆ ಭಂಡಾರ ದೇವತೆಯ ರಥ ಸಾಕ್ತಾ ಇರುವಾಗ ಊರಿನ ಮುಖ್ಯಸ್ಥರೊಬ್ಬರು ತಪ್ಪಾಗಿ ಭಾವಿಸಿ ಆ ರಥವು ನಮ್ಮ ಮೇಲೆ ದಂಡೆತ್ತಿ ಬರುತ್ತಿದೆ ಅಂತ ಭಾವಿಸಿ ಊರಿನ ಜನಕ್ಕೆ ನಾವು ಬೇಗ ಸಿದ್ಧರಾಗಬೇಕು ಅಂತ ಪ್ರಚೋದನೆಯನ್ನ ಮಾಡ್ತಾರೆ. ಊರಿನ ಜನ ಸಿದ್ಧರಾಗಿ ಆ ಎತ್ತಿನ ಗಾಡಿ ಮೇಲೆ ಹಲ್ಲೆ ಮಾಡಲು ಶುರುವಾಗ್ತಾರೆ. ಈ ಘರ್ಷಣೆ ವೇಳೆ ಐದು ತಿಂಗಳ ಗರ್ಭಿಣಿಯಾದ ಅರ್ಚಕರ ಹೆಂಡತಿ, ಜೋಡೆತ್ತುಗಳು, ಎತ್ತು ಓಡಿಸುವವರು ಮೃತಪಡುತ್ತಾರೆ. ಸ್ವಲ್ಪ ದೂರದಿಂದ ನೋಡಿದಂಥ ಒಬ್ಬ ಗ್ರಾಮಸ್ಥ ಮೃತಪಟ್ಟಂಥ ಹೆಣ್ಣು ಅರ್ಚಕರ ಹೆಂಡತಿ ಎಂದು ತಿಳಿದು ದೇವಸ್ಥಾನಕ್ಕೆ ಓಡಿ ಹೋಗಿ ಆ ಅರ್ಚಕರಿಗೆ ನಡೆದ ಘಟನೆಯನ್ನ ವಿವರಿಸ್ತಾನೆ. ನೀವು ಸೂತ್ಕದಲ್ಲಿದ್ದೀರಾ, ಗರ್ಭಗುಡಿಯಿಂದ ಆಚೆ ಬನ್ನಿ ಅಂತ ಹೇಳ್ತಾನೆ. ಅರ್ಚಕರಿಗೆ ಸಿಡಿಲು ಬಡಿದಂತಾಗುತ್ತದೆ. ನಿಷ್ಠೆಯಿಂದ ನಿನ್ನನ್ನು ಪೂಜೆ ಮಾಡಿದ್ದಕ್ಕೆ ನನ್ನ ಹೆಂಡತಿಯನ್ನು ಕಳೆದುಕೊಂಡಿದ್ದೇನೆ, ನನ್ನ ವಂಶವೇ ನಾಶವಾಗಿದೆ ಅಂತ ಹೇಳಿ ಇನ್ನ ಯಾರಿಗಾಗಿ ನಾನು ಬದುಕಿರಬೇಕು ಅಂತ ಹೇಳ್ತಾ ತನ್ನ ಆತ್ಮರಕ್ಷಣೆಗೆ ಇಟ್ಟುಕೊಂಡಂತಹ ಬಾಕುನ ತೆಗೆದು ಆತ್ಮಹತ್ಯೆಗೆ ಮುಂದಾಗುತ್ತಾರೆ. ಆಗ ಗ್ರಾಮದೇವತೆಯು ಪ್ರತ್ಯಕ್ಷವಾಗಿ ಅರ್ಚಕರ ಕೈಯನ್ನ ಹಿಡಿದು, ನನ್ನನ್ನು ನಿಷ್ಠೆಯಿಂದ ಪೂಜಿಸಿ ನಂಬಿರುವ ನಿನಗೆ ಹೇಗೆ ತಾನೇ ಅನ್ಯಾಯವನ್ನು ಮಾಡಲಿ ಎಂದು ಹೇಳಿ ತಾಯಿ ನಗುತ್ತಾ, ಈ ಮಾನವನ ಅತಿ ಬುದ್ಧಿವಂತಿಕೆಯಿಂದ ಈ ಘಟನೆ ನಡೆದಿದೆ, ಇದಕ್ಕೆ ತಕ್ಕ ಶಾಸ್ತಿಯನ್ನ ನಾನು ಮಾಡುವೆ ಎಂದು ಹೇಳಿ ತಾಯಿಯು ಅರ್ಚಕರಿಗೆ, ನೀನು ನನ್ನನ್ನು ನಂಬುವುದಾದರೆ ನಾನು ಹೇಳಿದ ಕೆಲಸವನ್ನು ಮಾಡು, ಅದರ ಫಲವನ್ನು ನನಗೆ ಬಿಡು ಎಂದು ಹೇಳಿ ಅರ್ಚಕರಿಗೆ ಒಂದು ಸ್ವಲ್ಪ ಭಂಡಾರ, ಬಿಂದಿಗೆ ನೀರು, ಬೇವಿನ ಸೊಪ್ಪು ಹಾಗೂ ಕರ್ಪೂರ ಮಂಗಳಾರತಿ ತಟ್ಟೆಯನ್ನ ತೆಗೆದುಕೊಂಡು ನನ್ನಿಂದೆ ಬಾ ಅಂತ ಅರ್ಚಕರೊಡನೆ ಆ ಸ್ಥಳಕ್ಕೆ ಧಾವಿಸ್ತಾರೆ. ಮೃತಪಟ್ಟಂಥವರ ಮೇಲೆ ತಂದಂಥ ನೀರು, ಬೇವಿನ ಸೊಪ್ಪನ್ನ ಪ್ರೋಕ್ಷಣೆ ಮಾಡಿ ಮಂಗಳಾರತಿ ಮಾಡೋಕೆ ಅರ್ಚಕರಿಗೆ ತಾಯಿಯು ಹೇಳುತ್ತಾರೆ. ಮಂಗಳಾರತಿ ಮಾಡುವಾಗ ಎಲ್ಲರಿಗೂ ಒಂದು ಅಚ್ಚರಿಯು ಕಾದಿತ್ತು. ಮೃತಪಟ್ಟಂಥ ಅರ್ಚಕರ ಹೆಂಡತಿ, ಎತ್ತಿನ ಗಾಡಿ, ಸವಾರ ಹಾಗೂ ಜೋಡೆತ್ತು ಯಥಾಸ್ಥಿತಿಗೆ ಮರಳುತ್ತಾರೆ. ಈ ಪವಾಡವನ್ನ ಕಂಡಂತ ಎಲ್ಲರೂ ತಮ್ಮ ತಪ್ಪಿನ ಅರಿವಿಗಾಗಿ ಕ್ಷಮೆಯನ್ನು ಯಾಚಿಸುತ್ತಾರೆ. ಆದರೆ ತಾಯಿಯು ತನ್ನ ಭಂಡಾರದ ಪೂಜೆಗೆ ಬರುತ್ತಿದ್ದ ರಥಕ್ಕೆ ನಿಮ್ಮ ಅತಿ ಬುದ್ಧಿವಂತಿಕೆಯಿಂದ ಕೆಡಕನ್ನು ಉಂಟು ಮಾಡಿದ್ದೀರಾ, ಪರಿಣಾಮವನ್ನು ನೀವು ಅರಿವಿರಿ ಎಂದು ಹೇಳಿ ಮಾಯವಾಗುತ್ತಾಳೆ. ಅಂದಿನಿಂದ ಊರು ಸಾವಿಲ್ಲದ ಸ್ಮಶಾನವಾಗಿತ್ತು. ಯಾರೂ ಮನೆಯಿಂದ ಹೊರಗೆ ಬರ್ತಾ ಇರಲಿಲ್ಲ. ಒಬ್ಬ ಅಜ್ಜಿ ಮಾತ್ರ ಪ್ರತಿನಿತ್ಯ ದೇವಸ್ಥಾನದ ಬಳಿ ಇದ್ದು ಜೀವನವನ್ನ ಕಳೀತಾ ಇರ್ತಾರೆ. ಊರಿನವರ ತಪ್ಪನ್ನು ಅರಿವು ಮಾಡಿಸಲು ತಾಯಿ dyaavamma ಪರಿಹಾರವನ್ನ ತಿಳಿಸಲು ಕೊರವಂಜಿ ರೂಪದಲ್ಲಿ ಬರ್ತಾರೆ.